Hi hello friends, welcome back to my channel. ಇಷ್ಟವಿಲ್ಲದ ಮದುವೆ ಭಾಗ 104. ಬಸ್ ಸ್ಟಾಪ್ ತಲುಪಿದಾಗ ಅಂಜಲಿ ಕೆಳಗಿಳಿದರೆ ಅವಳ ಲಗೇಜ್ ಬ್ಯಾಗನ್ನೆಲ್ಲ ಕೆಳಗಿಟ್ಟ ಜೀವ, ವೈಫಿ ನಿಜ ಹೇಳು, ನೀನು ಒನ್ ವೀಕ್ ಇರೋಕೆ ಹೋಗ್ತಿರೋದಾ ಅಥವಾ ಪರ್ಮನೆಂಟಾಗಿ ಅಲ್ಲಿರೋಕೆ ಹೋಗ್ತಿರೋದಾ ಎಂದವನ ಮಾತಿಗೆ ಇವನಿಗೆ ತನ್ನ ನಿರ್ಧಾರ ತಿಳಿಯಿತಾ ಎನ್ನುವ ಗಾಬರಿಯಲ್ಲಿದ್ದಳು. ಒನ್ ವೀಕಿಗೆ ನಿನಗೆ 3 ಬ್ಯಾಗ್ ಬಟ್ಟೆ ಬೇಕಾ ವೈಫಿ? ಗಾಡ್, ಏನು ಹುಡುಗಿರೋ ಎಂದುಕೊಂಡು ಕಾರಿಗೆ ಒರಗಿ ನಿಂತರೆ ಅಂಜಲಿ ಅವನಿಗೆ ಬೆನ್ನು ಹಾಕಿ ನಿಟ್ಟುಸಿರು ಹೊರಚೆಲ್ಲಿದಳು. ಇಬ್ಬರ ನಡುವೆಯೂ ಮೌನವಿತ್ತು. ಜೀವ ದೃಷ್ಟಿ ಮೊಬೈಲ್ ಮೇಲೆ ಹಾಗೂ ಬೇರೆ ಪ್ರಯಾಣಿಕರ ಮೇಲಿದ್ದರೆ ಅಂಜಲಿ ಅವನನ್ನೇ ಕಣ್ತುಂಬಿಕೊಂಡು ನಿಂತಿದ್ದಳು. ಆಗಾಗ ಅವಳು ತನ್ನನ್ನೇ ನೋಡುತ್ತಿರುವುದನ್ನು ಗಮನಿಸಿ ಏನೆಂದು ಹುಬ್ಬು ಹಾರಿಸಿದರೆ ಅವಳು ಏನಿಲ್ಲವೆಂದು ತಲೆಯಾಡಿಸುತ್ತಿದ್ದಳು. ಒಂದೇ ಒಂದು ಸಲ ಅವನು ಅವಳ ಕಣ್ಣಿನಾಳಕ್ಕೆ ಇಳಿದು ನೋಡಿದ್ದರೆ ಮುಂದೆ ಆಗುವ ಅವಘಡವನ್ನು ತಡೆಯಬಹುದಿತ್ತು. ಆದರೆ ಅವನ ದುರಾದೃಷ್ಟ ಹಾಗೇನೂ ಆಗಲೇ ಇಲ್ಲ. ಅಂಜಲಿ ಹೋಗುವ ಬಸ್ ಅವಳೆದುರು ಬಂದು ನಿಂತಾಗ ಲಗೇಜ್ ಎಲ್ಲ ಹೆಲ್ಪರ್ ಕೈಗೆ ಕೊಟ್ಟ ಜೀವ ತನ್ನವಳತ್ತ ಬಂದು ಅವಳನ್ನು ಲಘುವಾಗಿ ಆಲಿಂಗಿಸಿದಾಗ ಅವಳು ಅವನನ್ನು ಬಳಸಿದಳು. ನಿಮಿಷಗಳ ಬಳಿಕ ದೂರ ಸರಿದ ಇಬ್ಬರು ಮಾತಿಗಾಗಿ ತಡಕಾಡುತ್ತಿದ್ದರೆ ಅವನೇ ಮೊದಲಾಗಿ, ಆಗ್ಲೇ ಹೇಳಿದಂತೆ ಒನ್ ವೀಕ್ ಯಾವುದೇ ಟೆನ್ಷನ್ ಇಲ್ಲದೆ ಅಮ್ಮನ ಜೊತೆಗಿದ್ದು ಬಾ. ನೀನು ಬಂದ ಮೇಲೆ ನಿನಗೊಂದು ಸರ್ಪ್ರೈಸ್ ಇದೆ wifey, take care of you ಎಂದವನ ಮಾತಿಗೆ ತಲೆಯಾಡಿಸಿ ಬಸ್ ಹತ್ತಿದಳು. ಅವಳು ಕೂತಿದ್ದ ಕಿಟಕಿಯ ಪಕ್ಕ ಬಂದ ಜೀವ, happy journey wifey, take care, ಜರ್ನಿಯಲ್ಲಿ ಏನಾದರೂ ತೊಂದರೆ ಆದರೆ ನನಗೆ ಕಾಲ್ ಮಾಡು ಎಂದವನ ಮಾತಿಗೆ ತಲೆಯಾಡಿಸಿದವಳಿಗೆ ಅಳು ಒತ್ತರಿಸಿಕೊಂಡು ಬಂದಿತ್ತು. ಮನಸ್ಸು ಒಮ್ಮೆ ಅವನಿಗೆ ನಿನ್ನೆಲ್ಲ ನಿರ್ಧಾರ ಹೇಳಿ ಬಿಡಬೇಕಿತ್ತು ಎಂದರೆ ಬುದ್ಧಿ ಆಗಲೂ ನಿನಗೆ ಒಂದಷ್ಟು ಅವಮಾನ ತಪ್ಪಿದ್ದಲ್ಲ, ಸ್ವಲ್ಪ ದಿನ ಅವನಿಂದ ದೂರವಿರು, ಎಲ್ಲ ಸರಿಯಾಗುತ್ತೆ ಎಂದಿತ್ತು. ಬಸ್ಸು ಮುಂದೆ ಚಲಿಸಿದರೆ ಅಂಜಲಿಯ ಕಣ್ಣೀರು ಇನ್ನೂ ಜಾಸ್ತಿಯಾಗಿ ಸೀಟಿಗೆ ಒರಗಿ ಕಣ್ಮುಚ್ಚಿದಳು. ಇತ್ತ ಮನೆಗೆ ಹೊರಟ ಜೀವನ ನೋಟ ಬೇಡವೆಂದರೂ ಮಡದಿಯ ಕೂತಿದ್ದ ಸೀಟಿನತ್ತ ಹರಿದಾಗ ಅವಳು ಅಷ್ಟೊತ್ತು ತನ್ನ ಪಕ್ಕದಲ್ಲಿರುವಾಗ ಅವಳನ್ನು ನೋಡಬೇಕು ಅನ್ನಿಸಿರಲಿಲ್ಲ. ಈಗ ಹಾಳಾದ ಮನಸ್ಸಿಗೆ ಅವಳು ಇಲ್ಲೇ ಇರಬೇಕು ಅನ್ನಿಸ್ತಿದೆ, ಛೆ ಅನ್ನುತ್ತಾ ತಲೆಕೊಡವಿ ವೇಗವಾಗಿ ಕಾರನ್ನು ಚಲಾಯಿಸುತ್ತಾ ಮನೆ ಸೇರಿದನು. ತಂದೆಯಲ್ಲಿ ಅಂಜಲಿಯನ್ನು ಬಸ್ಸಿಗೆ ಬಿಟ್ಟು ಬಂದೆ ಎಂದು ಹೇಳಿ ತನ್ನ ಕೋಣೆ ಸೇರಿದವನಿಗೆ ಮೊದಲ ಬಾರಿಗೆ ಖಾಲಿತನ ಆವರಿಸಿತ್ತು. ಭಾರವಾದ ಹೆಜ್ಜೆಗಳನ್ನಿಡುತ್ತಾ ಮೊಬೈಲ್ ಮಂಚದ ಮೇಲೆ ಎಸೆದು ಬಟ್ಟೆ ಬದಲಾಯಿಸಲು ಕಬೋರ್ಡ್ ತೆರೆದವನಿಗೆ ಇಷ್ಟು ದಿನ ತನ್ನವಳ ಬಟ್ಟೆಯಿಂದ ತುಂಬಿರುವ ಸೆಲ್ಫ್ಸ್ ಈಗ ಖಾಲಿಯಾಗಿರುವುದನ್ನು ನೋಡಿ ಕೋಪದಲ್ಲೇ ತನ್ನ ಬಟ್ಟೆ ತೆಗೆದು ಕಬೋರ್ಡ್ ಬಾಗಿಲು ಜೋರಾಗಿ ಮುಚ್ಚಿ ಬಟ್ಟೆ ಬದಲಿಸಿ ಮಂಚದ ಮೇಲೆ ಅಡ್ಡಾದನು. ಮನಸ್ಸೆಲ್ಲ ಖಾಲಿಯಾದ ಅನುಭವವಾದಾಗ ಸ್ಟುಪಿಡ್ ಗರ್ಲ್, ಇದ್ರೂ ನನ್ನ ಕಾಡ್ತಾಳೆ, ಇಲ್ಲದೇ ಇದ್ರೂ ನನ್ನ ಕಾಡ್ತಾಳೆ. ಅಲ್ಲ, ಅಮ್ಮನ ನೋಡೋಕೆ ಹ್ಯಾಪಿಯಾಗಿ ಹೋಗೋದು ಬಿಟ್ಟು ಅಳ್ತಾ ಹೋಗಿದ್ದು ಯಾಕೆ? ಏನೋ ನಾನೇ ಬಲವಂತವಾಗಿ ಅವಳನ್ನು ಕಳಿಸ್ತಿರೋ ಹಾಗೆ. ಅವಳ ಪರಿಚಯ ಆದ ದಿನದಿಂದ ಇಲ್ಲಿಯವರೆಗೆ ಅವಳು ಹೀಗೆಲ್ಲ ಅತ್ತಿದ್ದು ನಾನು ನೋಡೇ ಇಲ್ಲ. ಮದುವೆಯಾಗಿ ಬಂದಾಗಲೂ ರೌಡಿ ಬೇಬಿ ತರಹ ನಾನು ಏನು ಹೇಳಿದ್ರೂ ಕೌಂಟರ್ ಕೊಡ್ತಿದ್ಲು. ಅಂಥವಳು ಇವತ್ತು ಅಷ್ಟೆಲ್ಲ ಕಣ್ಣೀರು ಹಾಕಿದ್ಯಾಕೆ? ಚರಣ್ ಮತ್ತವಳ ಫ್ರೆಂಡ್ಶಿಪ್ ಬಗ್ಗೆ ಹೇಳಿದ್ದಕ್ಕೆ ಬೇಸರವಾಗಿ ಅತ್ತಿದ್ದಳಾ? ನೋ, ಅದೆಲ್ಲ ಆಗಿ ವಾರಗಳೇ ಕಳೆದು ಹೋಗಿದೆ, ಮತ್ತ್ಯಾಕೆ ಆ ಅಳು? ನನ್ನಿಂದ ಏನನ್ನೋ ಮುಚ್ಚಿಡ್ತಾ ಇದ್ದಾಳೆ, ಅದಂತೂ ನಿಜ. ಏನೇ ಇರಲಿ, ನೆಕ್ಸ್ಟ್ ವೀಕ್ ಬರ್ತಾಳಲ್ಲ, ಮಾತಾಡೋಣ ಅಂತ ಅಂದುಕೊಳ್ಳುತ್ತಾ ಅವನಲ್ಲೇ ತನ್ನವಳ ಬಗ್ಗೆ ತರ್ಕಕ್ಕೆ ಇಳಿದಿದ್ದನು. ಇತ್ತ ಬಸ್ಸಲ್ಲಿ ತನ್ನ ಪಕ್ಕ ಹುಡುಗಿ ಒಬ್ಬಳು ಬಂದು ಕುಳಿತಾಗ ಅಂಜಲಿಯ ಅಳು ನಿಂತು ಬಲವಂತವಾಗಿ ಕಣ್ಮುಚ್ಚಿ ಸೀಟಿಗೆ ಒರಗಿ ನಿದ್ದೆ ಹೋಗಿದ್ದಳು. ಬೆಳಿಗ್ಗೆ ಎದ್ದವನಿಗೆ ಬಿಕೋ ಎನ್ನುವ ಕೋಣೆ ನೋಡಿ ಕೋಪ ಬಂದಿತ್ತು. ತಲೆಕೊಡವಿ ನಿತ್ಯ ಕರ್ಮ ಮುಗಿಸಿ ಕೆಳಗಡೆ ಹೊರಟವನು ಪಟ್ಟನೆ ತನ್ನ ಮೊಬೈಲ್ ಕೈಗೆತ್ತಿಕೊಂಡು ನೋಡಿದರೆ ವೈಫಿ ಇಷ್ಟೊತ್ತಿಗೆಲ್ಲ ರೀಚ್ ಆಗಿರ್ತಾಳೆ, ಆದರೂ ನಾನು ರೀಚ್ ಆದೆ ಅಂತ ಒಂದು ಕಾಲ್ ಕೂಡ ಮಾಡಿ ಹೇಳಿಲ್ಲ, ಕೊಬ್ಬು ಬೇಜಾನಿದೆ ಇವಳಿಗೆ ಅಂತ ಗೊಣಗುತ್ತಾ ಅವನೇ ಅವಳಿಗೆ ಕರೆ ಮಾಡಿದರೆ ಅವಳ ಫೋನ್ ಸ್ವಿಚ್ ಆಫ್ ಎಂದು ನುಡಿಯುತ್ತಿತ್ತು. ಪುನಃ ಒಂದೆರಡು ಬಾರಿ ಪ್ರಯತ್ನಿಸಿ ಸೋತವನು ತಕ್ಷಣ ಅತ್ತೆಗೆ ಕರೆ ಮಾಡಿದನು. ಅಂಜಲಿ ಬೆಳಿಗ್ಗೆ 5 ಗಂಟೆಯ ಹಾಗೆ ಮನೆಗೆ ಬಂದಳು, ಈಗ ಮಲಗಿದ್ದಾಳೆ ಎಂದ ಅತ್ತೆ ಕಲ್ಯಾಣಿಯ ಆರೋಗ್ಯ ವಿಚಾರಿಸಿ ಆಮೇಲೆ ಕರೆ ಮಾಡುತ್ತೇನೆ ಎಂದನು. ತಂದೆಗೆ ಅಂಜಲಿ ತಲುಪಿದರ ಬಗ್ಗೆ ಹೇಳಿದ ಜೀವ ತಿಂಡಿ ಮುಗಿಸಿ ಗಿರಿಧಾಮದತ್ತ ಹೊರಟನು. ದಾರಿ ಪೂರ್ತಿ ತನ್ನವಳ ನೆನಪು ತುಂಬ ಕಾಡಿತ್ತವನಿಗೆ. ಇಷ್ಟು ದಿನ ತನ್ನವಳು ಜೊತೆಗಿದ್ದ ಕಾರಣ ಮುಕ್ಕಾಲು ಗಂಟೆಯ ಪ್ರಯಾಣ 5-10 ನಿಮಿಷ ಅಂತ ಅನಿಸಿದರೆ ಈಗ ಅದೇ ಮುಕ್ಕಾಲು ಗಂಟೆಯ ಪ್ರಯಾಣ ತುಂಬ ದೀರ್ಘವಾಗುತ್ತಿದೆ ಎಂದನಿಸಿತ್ತು. ಏನೋ ಸರ್ಕಸ್ ಮಾಡಿ ಗಿರಿಧಾಮ ಸೇರಿ ಬಾಲಕೃಷ್ಣ ಹೇಳಿದ ಅಂದಿನ ಪೂರ್ತಿ ದಿನಚರಿಯತ್ತ ಗಮನ ಹರಿಸಿದನು. ಕೆಲಸದ ನಡುವೆ ಆಗಾಗ ನೋಟ ಕಿಚನ್ನಿನ ಸಿಸಿಟಿವಿಯ ದೃಶ್ಯದ ಮೇಲೆ ಹರಿದು ಅಲ್ಲಿ ತಾನು ಬಯಸಿದ ಮುಖ ಕಾಣದೇ ಇದ್ದಾಗ,
Wifey, I will kill you, ಯಾಕೆ ಈ ರೀತಿಯೆಲ್ಲ ಕಾಡ್ತಿದ್ದೀಯಲ್ಲ? ನೀನು ಒನ್ ವೀಕ್ ಬಿಟ್ಟು ವಾಪಸ್ ಆಗ್ತೀಯ, ಹಾಗಿದ್ಮೇಲೆ ನಾನ್ಯಾಕೆ ಇಷ್ಟು ರೆಸ್ಟ್ಲೆಸ್ ಫೀಲ್ ಮಾಡ್ತಿದ್ದೀನಿ ಎಂದುಕೊಂಡು ಸಮಯ ನೋಡಿದರೆ
ಮಧ್ಯಾಹ್ನ 1:30 ಗಂಟೆ. ತಕ್ಷಣ ಮೊಬೈಲ್ ನೋಡಿದವನು ಅಂಜಲಿಯ ಯಾವುದೇ ಕಾಲ್ ಮೆಸೇಜ್ ಬರದೇ ಇದ್ದಾಗ ಕೋಪದಲ್ಲಿ ಅವಳಿಗೆ ಕರೆ ಮಾಡಿದರೆ ಸ್ವಿಚ್ ಆಫ್ ಎಂದೇ ಹೇಳುತ್ತಿತ್ತು. ತಲೆ ಕೊಡವಿ ಊಟ ಮಾಡಲು ಲಂಚ್ ರೂಮಿನತ್ತ ಹೆಜ್ಜೆ ಹಾಕಿ ಅಲ್ಲಿಯೂ ಅಂಜಲಿಯ
ಅನುಪಸ್ಥಿತಿ ಕಾಡಿದಾಗ ಬಾಲಕೃಷ್ಣನಿಗೆ ಕರೆ ಮಾಡಿ ಊಟ ಕ್ಯಾಬಿನ್ನಿಗೆ ತಂದು ಕೊಡುವಂತೆ ಹೇಳಿದನು. ಸಂಜೆ ಕೆಲಸ ಮುಗಿಸಿ ಮನೆ ಸೇರಿದರೂ ಅಂಜಲಿಯಿಂದ ಅವನಿಗೆ ಯಾವ ಕರೆಯೂ ಬಂದಿರಲಿಲ್ಲ. ಪುನಃ ಅತ್ತೆಗೆ ಕರೆ ಮಾಡಿದಾಗ ಅವರು ಮಗಳ ಕೈಗೆ ಮೊಬೈಲ್ ಕೊಟ್ಟರು. ಏನ್ ಚೆಫ್ ಮೇಡಂ, ಅಮ್ಮನತ್ರ ಹೋದ ಕೂಡ್ಲೇ ಗಂಡನ ನೆನಪೇ ಹೋಗ್ಬಿಟ್ಟಿದೆ. ಅಲ್ಲ, ರೀಚ್ ಆಗಿದ್ದೀನಿ ಅಂತ ಒಂದು ಕಾಲ್ ಬಿಡು ಮೆಸೇಜ್ ಮಾಡೋಕೆ ಏನ್ ರೋಗ ನಿನ್ಗೆ? ಆ ಲೋಫರ್ ಚೆರ್ರಿ ಜೊತೆ ದಿನವಿಡೀ ನಗ್ತಾ ಕಿಸಿತಾ ಇರ್ತೀಯಾ, ಗಂಡನಿಗೆ ಒಂದು ಕಾಲ್ ಮಾಡಬೇಕು ಅನ್ನೋದು ಗೊತ್ತಿಲ್ವಾ ಎಂದವನ ಮಾತಿಗೆ ನಿಟ್ಟುಸಿರು ಹೊರಚೆಲ್ಲಿ ಬಸ್ಸಿನಿಂದ ಇಳಿಯುವಾಗ ಮೊಬೈಲ್ ಕೆಳಗಡೆ ಬಿದ್ದು ಡಿಸ್ಪ್ಲೇ ಹೋಗಿದೆ. ರಿಪೇರಿ ಆದ್ಮೇಲೆ ಕಾಲ್ ಮಾಡ್ತೀನಿ ಅನ್ನುತ್ತಾ ಅವನ ಮಾತಿಗೂ ಕಾಯದೆ ಕರೆ ತುಂಡರಿಸಿದರೆ ಜೀವ ಕೋಪದಲ್ಲಿ ಮೊಬೈಲ್ ಎಸೆದನು. ಇತ್ತ ಮೊಬೈಲ್ ಹಿಡಿದು ಕುಳಿತ ಅಂಜಲಿ ನಿರ್ಭಾವುಕಳಾಗಿ ಕುಳಿತಿದ್ದಳು. ಇನ್ಮುಂದೆ ಜೀವ ನೆರಳು ಕೂಡ ತನ್ನನ್ನ ಸೋಕಬಾರದೆಂದು ಬೆಳಿಗ್ಗೆಯೇ ಅವಳ ಮೊಬೈಲನ್ನು ಶಾಶ್ವತವಾಗಿ ಸ್ವಿಚ್ ಆಫ್ ಮಾಡಿದ್ದಳು. ಒಂದು ವಾರ ಕಳೆದು ಅಂದು ರಾತ್ರಿಯೇ ಅಂಜಲಿ ಬೆಂಗಳೂರಿಗೆ ಪ್ರಯಾಣಿಸಬೇಕಿತ್ತು. ಈ ಒಂದು ವಾರದಲ್ಲಿ ಜೀವ ಅಂಜಲಿ ಮೇಲೆ ತುಂಬ ಕೋಪಿಸಿಕೊಂಡಿದ್ದನು. ಕಾರಣ ಬೆಳಗಾವಿಗೆ ಹೋದ ದಿನದಿಂದ ಅವಳ ಮೊಬೈಲ್ ಸ್ವಿಚ್ ಆಫ್ ಆಗಿ ಅವಳಲ್ಲಿ ಮಾತನಾಡಲು ಅತ್ತೆಗೆ ಕರೆ ಮಾಡಿದಾಗ, ಪ್ಲೀಸ್ ಜೀವ, ನಾಟಕದ ಕಾಳಜಿ ಮಾಡುವ ನೆಪದಲ್ಲಿ ಅಮ್ಮನ ಮೊಬೈಲಿಗೆ ಪದೇ ಪದೇ ಕಾಲ್ ಮಾಡುವುದನ್ನು ನಿಲ್ಲಿಸು. ನಿನ್ನಲ್ಲಿ ಮಾತನಾಡಬಾರದೆಂದೇ ನಾನು ಮೊಬೈಲ್ ಸ್ವಿಚ್ ಆಫ್ ಮಾಡಿಕೊಂಡಿದ್ದು.
ಅಲ್ಲ, ಮನೆ ಮತ್ತು ಗಿರಿಧಾಮದಲ್ಲಿ 24 ಗಂಟೆ ನಿನ್ನ ಜೊತೆಗಿರುತ್ತಿದ್ದೆ. ಆಗ ನನ್ನ ಮುಖ ನೋಡಲು ಇಷ್ಟಪಡದವನು ಈಗ್ಯಾಕೆ ಈ ರೀತಿ ಬಿಹೇವ್ ಮಾಡ್ತಿದ್ದೀಯಾ? ಓ, ಅಮ್ಮನೆದುರು ನಾವಿಬ್ಬರೂ ಚೆನ್ನಾಗಿದ್ದೀವಿ ಎಂದು ತೋರಿಸ್ಕೋಬೇಕಾ? ನಾಚಿಕೆ ಆಗಲ್ವಾ ನಿನಗೆ ಎಂದು ಬೈದು ಫೋನಿಟ್ಟಿದ್ದಳು. ಅಂದಿನಿಂದ ಅವಳ ಮೇಲಿನ ಕೋಪ ದುಪ್ಪಟ್ಟಾಗಿತ್ತು. ಮನೆಗೆ ಬಂದಾಗ ಸರಿಯಾಗಿ ಅವಳನ್ನು ವಿಚಾರಿಸಿ ಕೊಬ್ಬು ಇಳಿಸಬೇಕೆಂದು ಎಂದುಕೊಂಡರೂ ಅವನ ಮನಸ್ಸು ಕಣ್ಣೆದುರು ಇಲ್ಲದವಳನ್ನ ನೋಡಲು ಪ್ರತಿಕ್ಷಣ ತವಕಿಸುತ್ತಿತ್ತು. ನಾಳೆ ಅವಳು ಇಲ್ಲಿರುತ್ತಾಳೆ ಎನ್ನುವ ಖುಷಿಯಲ್ಲಿ ಅಂದು ತುಸು ನಿರಾಳನಾಗಿದ್ದವನು ಎಂದಿನಂತೆ ಗೆಲುವಾಗಿ ಗಿರಿಧಾಮಕ್ಕೆ ಹೋಗಿ ತನ್ನ ಕರ್ತವ್ಯದಲ್ಲಿ ತೊಡಗಿಕೊಂಡನು. ಅಂಜಲಿಯ ಅನುಪಸ್ಥಿತಿಯಲ್ಲಿ ಕಿಚನ್ ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡುತ್ತಿದ್ದ ಭುವನ್ ರೆಡ್ಡಿಯನ್ನು ಖುದ್ದಾಗಿ ಹೋಗಿ ಭೇಟಿ ಮಾಡಿದ ಜೀವ
ಅವನ ಕೆಲಸದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿ, ಹೌದು ಭುವನ್, ಇಂಟರ್ವ್ಯೂ ದಿನವೂ ಕೇಳಿದ್ದೆ, ಈಗಲೂ ಕೇಳ್ತಿದ್ದೀನಿ, ನೀವ್ಯಾಕೆ ಕೇವಲ ಒಂದು ವಾರ ಇಲ್ಲಿ ಕೆಲಸ ಮಾಡಲು ಸ್ಟಾರ್ ಹೋಟೆಲ್ ಕೆಲಸ ಬಿಟ್ಟು ಬಂದದ್ದು?
ಎಂದವನತ್ತ ಗೊಂದಲದಲ್ಲಿ ನೋಡುತ್ತಾ, ಸಾರಿ ಸರ್, ನೀವೆಲ್ಲೋ ಮಿಸ್ಟೇಕ್ ಮಾಡ್ಕೊಂಡಿದ್ದೀರಾ. ನಾನಿಲ್ಲಿ ಅಂಜಲಿ ಜಾಗಕ್ಕೆ ಪರ್ಮನೆಂಟಾಗಿ ಅಪಾಯಿಂಟ್ಮೆಂಟ್ ಆಗಿರೋದು ಅಂದ. ವಾಟ್? ಇಲ್ಲ ಭುವನ್, ನಿನಗೆಲ್ಲೋ ಮಿಸ್ಟೇಕ್ ಆಗಿದೆ. ಅಂಜಲಿ ಒಂದು ವಾರ ಅಷ್ಟೇ ಲೀವಲ್ಲಿರೋದು. ನಾಳೆ ಅವಳು ಗಿರಿಧಾಮದಲ್ಲಿರ್ತಾಳೆ
ಎಂದ. ಅವನ ಮಾತಿಗೆ ಭುವನ್ ಪ್ರತಿಕ್ರಿಯಿಸುವುದರ ಒಳಗಡೆ ಜೀವ ಮೊಬೈಲ್ ರಿಂಗಣಿಸಿತ್ತು. ಪರದೆಯ ಮೇಲೆ ಅತ್ತೆಯ ಹೆಸರನ್ನ ನೋಡಿ, ಹೋ,
ಮೇಡಂಗೆ ಈಗ ನನ್ನ ನೆನಪಾಗಿದೆ ಎಂದುಕೊಂಡು ಭುವನ್ ಒನ್ ಮಿನಿಟ್ ಬಂದೆ ಎಂದು ಹೊರಗಡೆ ನಡೆದು, ಏಳೆ ವೈಫಿ, ಇವತ್ತು ಗಂಡನ ನೆನಪಾಯ್ತಾ ಅಂತ ಕೇಳಿದರೆ ಅಂಜಲಿ ಅಲ್ಲ ಕಣಪ್ಪ, ನಾನು ಅತ್ತೆ. ಅಂಜಲಿ ಮಧ್ಯಾಹ್ನ 3 ಗಂಟೆಯ ಫ್ಲೈಟಿಗೆ ಪ್ಯಾರಿಸ್ಸಿಗೆ ಹೋಗ್ತಿದ್ದಾಳೆ, ಪ್ಲೀಸ್ ಅವಳನ್ನು ಹೋಗೋಕೆ ಬಿಡಬೇಡ ಅಂತ ಮುಂದೇನೋ ಹೇಳುತ್ತಿದ್ದವರ ಮಾತು ಅವನ ಕಿವಿಗೆ ಬೀಳಲೇ ಇಲ್ಲ. ಆಘಾತದಲ್ಲಿ ಜಾರಿದ ಮೊಬೈಲನ್ನು ಸರಿಯಾಗಿ ಹಿಡಿದು ಅಲ್ಲೇ ಕುಸಿದನು. ನಿಮಿಷದ ಬಳಿಕ ಪುನಃ ರಿಂಗಣಿಸಿದ ಮೊಬೈಲ್ ಪರದೆಯ ಮೇಲೆ ಅತ್ತೆಯ ಹೆಸರು ಬರುತ್ತಿರುವುದನ್ನು ನೋಡಿ ತಕ್ಷಣ ಕರೆ ಸ್ವೀಕರಿಸಿ, ಅತ್ತೆ ನೀವು ಹೇಳ್ತಿರೋದು ಅನ್ನುವಾಗ ಅವನ ಧ್ವನಿ ಕಂಪಿಸುತ್ತಿತ್ತು.
ಹೌದು ಜೀವ, ಅಂಜು ಬೆಳಿಗ್ಗೆಯೇ ಬೆಂಗಳೂರು ರೀಚ್ ಆಗಿದ್ದಾಳೆ. ಫ್ಲೈಟ್ ಇರೋದು ಮಧ್ಯಾಹ್ನ 3 ಗಂಟೆಗೆ. ಬಟ್ ಸಡನ್ನಾಗಿ.
ಒಂದ್ನಿಮಿಷ ಅತ್ತೆ, ಅಂಜಲಿ ಪ್ಯಾರಿಸ್ಸಿಗೆ ಹೋಗ್ತಿದ್ದಾಳೆ ಅಂತ ನಿಮಗ್ಯಾರು ಹೇಳಿದ್ದು ಅನ್ನುತ್ತಾ ಇನ್ನೂ ಅತ್ತೆಯ ಮಾತಿನ ಮೇಲೆ ಅವನಿಗೆ ನಂಬಿಕೆ ಬಂದಿರಲಿಲ್ಲ. ಯಾರೂ ಹೇಳಿಲ್ಲ ಕಣೋ, ಈಗ ಅವಳ ಫ್ರೆಂಡ್ ಒಬ್ಬಳು ನನ್ನ ನಂಬರಿಗೆ ಕಾಲ್ ಮಾಡಿ ಅಂಜಲಿ ಫ್ಲೈಟ್ ಆನ್ ಟೈಮ್ ಇದೆ, ಎಲ್ಲಿದ್ದೀಯಾ ನೀನು
ಎಂದು ಕೇಳಿದಾಗ ನನಗೆ ಶಾಕ್ ಆಗಿತ್ತು. ಗಾಬರಿಯಲ್ಲೇ ಅವಳ ಬಳಿ ವಿಚಾರಿಸಿದಾಗ ಈ ಎಲ್ಲ ವಿಷಯ ತಿಳಿಯಿತು. ಅಲ್ಲ, ಯಾರ ಬಳಿಯೂ ಒಂದು ಮಾತು ಹೇಳದೆ ಅಷ್ಟೊಂದು ಅವಸರದಲ್ಲಿ ಪ್ಯಾರಿಸ್ಸಿಗೆ ಹೋಗುವ ಅಗತ್ಯವೇನಿದೆ ಅವಳಿಗೆ? ಜೀವ, ಒಂದು ಮಾತು ಕೇಳ್ತೀನಿ, ನಿಜ ಹೇಳ್ತೀಯಾ ಅಂತ ಆತಂಕದಲ್ಲೇ ಕೇಳಿದರೆ ಅವನ ಮೌನವನ್ನು ಒಪ್ಪಿಗೆ ಎಂದು ತಿಳಿದವರು, ನಿನ್ನ ಮತ್ತು ಅಂಜುನ ನಡುವೆ ಎಲ್ಲ ಸರಿಯಿದೆ ತಾನೇ? ಯಾಕೆ ಕೇಳಿದೆ ಅಂದರೆ ಅವಳಿಲ್ಲಿಗೆ ಬಂದ ದಿನದಿಂದ ನೀನು ನನ್ನ ಮೊಬೈಲಿಗೆ ಕಾಲ್ ಮಾಡ್ತಾ ಇದ್ದೀಯಾ. ಅಲ್ಲದೆ ಅವಳು ತಂದಿರೋ ಲಗೇಜ್, ಅವಳು ಕೊಂಡೋಗಿದ್ದ ಎಲ್ಲ ಬಟ್ಟೆ ವಾಪಸ್ ತಂದಿದ್ದಾಳೆ. ಅದೆಲ್ಲ ನೋಡಿದರೆ ಅವಳೇನೋ ಡಿಸೈಡ್ ಮಾಡಿಕೊಂಡೇ ಇಲ್ಲಿಗೆ ಬಂದಿರೋದು. ಈಗೇಳು ಜೀವ, ಏನಾಯಿತು ನಿಮ್ಮಿಬ್ಬರ ನಡುವೆ ಅಂತ ಬೇಸರದಲ್ಲೇ ಕೇಳಿದರೆ, ಅತ್ತೆ ಎಲ್ಲ ನಿಧಾನವಾಗಿ ಹೇಳ್ತೀನಿ, ಮೊದಲು ಅಂಜು ಫ್ರೆಂಡ್ ಯಾರೋ ಫೋನ್ ಮಾಡಿದ್ದಾರಲ್ಲ ಆ ನಂಬರ್ ಹೇಳಿ ಅಂತ ಅವರಿಂದ ಆ ಮೊಬೈಲ್ ನಂಬರ್ ಪಡೆದು ಮೊದಲು ಅಂಜಲಿಗೆ ಕರೆ ಮಾಡಿದರೆ ಅದು ಸ್ವಿಚ್ ಆಫ್ ಅಂತಲೇ ಬರುತ್ತಿತ್ತು. ನಂತರ ಅತ್ತೆ ಕೊಟ್ಟ ನಂಬರಿಗೆ ಫೋನ್ ಹಾಯಿಸಿದ ಎರಡೇ ರಿಂಗಿಗೆ
ಕರೆ ಸ್ವೀಕರಿಸಿ ಹಲೋ ತಾನ್ಯಾ here ಎಂದ ಕೂಡಲೇ ಜೀವ ತನ್ನ ಪರಿಚಯ ಹೇಳಿ ಅಂಜಲಿ ಬಗ್ಗೆ ಕೇಳಿದಾಗ, ಏನ್ರಿ ಅಂಜಲಿ ಹಸ್ಬೆಂಡ್ ಅಂತ ನಾಟಕ ಆಡ್ತಿದ್ದೀರಾ, ಅವಳ ಗಂಡ ಅಂತೀರಾ, ಅವಳು ಪ್ಯಾರಿಸಿಗೆ ಹೋಗ್ತಾ ಇರೋದು ನಿಮಗೆ ಗೊತ್ತಿಲ್ವಾ, ನನ್ನಲ್ಲಿ ಯಾಕೆ ಹೇಳ್ತಿದ್ದೀರಾ ಎಂದು ದಬಾಯಿಸಿದಾಗ ಕ್ಷಣದಲ್ಲಿ ಕೋಪಗೊಂಡ ಜೀವ ತನ್ನ ಪೂರ್ತಿ ಪರಿಚಯ ಹೇಳಿ ಅವಳಿಗೆ ಚಿಕ್ಕದೊಂದು ವಾರ್ನಿಂಗ್ ಕೊಟ್ಟಾಗ, ಸಾರಿ ಸರ್, ನನ್ನ ಅಪ್ಪನದು ಟ್ರಾವೆಲ್ ಏಜೆನ್ಸಿ ಇದೆ. 15 ದಿನಗಳ ಹಿಂದೆಯೇ ಅಂಜಲಿ ಅಪ್ಪನಲ್ಲಿ ಮಾತನಾಡಿ ಪ್ಯಾರಿಸ್ಸಿಗೆ ಹೋಗೋ ಪ್ರೊಸೀಜರ್ ಬಗ್ಗೆ ಕೇಳಿದ್ದಳು. ಅದರಂತೆ ಅಪ್ಪ ಅವಳ ವೀಸಾ ಅಷ್ಟೇ ಮಾಡಿಸಿದರು. ವೀಸಾ ಬಂದ ಮೇಲೆ ಫ್ಲೈಟ್ ಟಿಕೆಟ್ ಬುಕ್ ಮಾಡಿದ್ದಾರೆ. ಒಂದು ನಿಮಿಷ ಅಂಜುನ ಫ್ಲೈಟ್ ಟಿಕೆಟ್ ಶೇರ್ ಮಾಡ್ತೀನಿ ಎಂದು ಫೋನಿಟ್ಟರೆ ತಕ್ಷಣ ಬಂದ ಫ್ಲೈಟ್ ಟಿಕೆಟನ್ನು ನೋಡಿ ಮೊಬೈಲಲ್ಲೇ ಸಮಯದತ್ತ ಕಣ್ಣು ಹಾಯಿಸಿದರೆ ಅವಳ ಫ್ಲೈಟಿಗೆ 2 ಗಂಟೆ ಸಮಯವಿತ್ತು. ತಕ್ಷಣ ಪಾರ್ಕಿಂಗಲ್ಲಿದ್ದ ಕಾರಿನತ್ತ ಓಡಿ ಕಾರನ್ನು ಏರ್ಪೋರ್ಟಿನತ್ತ ಚಲಾಯಿಸುತ್ತಾ ಜಯಕರರಿಗೆ ಕರೆ ಮಾಡಿ ತಾನು ಎಮರ್ಜೆನ್ಸಿ ಕೆಲಸದ ಮೇಲೆ ಹೊರಗಡೆ ಹೋಗುತ್ತಿರುವುದಾಗಿ ಹೇಳಿ ತಾನು ಬರುವವರೆಗೂ ಗಿರಿಧಾಮ ನೋಡಿಕೊಳ್ಳುವಂತೆ ಹೇಳಿದನು. ಹಾಗೆಯೇ ತಂದೆಗೆ ಕರೆ ಮಾಡಿ ಸೂಕ್ಷ್ಮವಾಗಿ ವಿಷಯ ತಿಳಿಸಿ ಏರ್ಪೋರ್ಟಲ್ಲಿ ಅವರ ಪರಿಚಯದ ಕಸ್ಟಮ್ ಆಫೀಸರ್ ನಂಬರ್ ಪಡೆದು ನಡುನಡುವೆ ಟ್ರಾಫಿಕ್ಕಿಗೆ ಸಿಲುಕಿ ಅವನು ಏರ್ಪೋರ್ಟ್ ತಲುಪುವಾಗ ಫ್ಲೈಟ್ ಟೇಕಾಫ್ ಆಗಲು ಕೇವಲ ಅರ್ಧ ಗಂಟೆ ಬಾಕಿ ಇತ್ತು. ತಕ್ಷಣ ತಂದೆ ಕೊಟ್ಟ ನಂಬರಿಗೆ ಕರೆ ಮಾಡಿದಾಗ ಹೊರಗಡೆ ಬಂದ ಆ ಆಫೀಸರ್ ಸೆಕ್ಯೂರಿಟಿಯವರಿಗೆ ವಿಷಯ ತಿಳಿಸಿದಾಗ ಅವರೇ ಅಂಜಲಿಯನ್ನು ವೇಟಿಂಗ್ ಏರಿಯಾಕ್ಕೆ ಕರೆದುಕೊಂಡು ಬಂದಿದ್ದರು. ತನ್ನನ್ನು ಭೇಟಿಯಾಗಲು ಈ ಕ್ಷಣದಲ್ಲಿ ಯಾರು ಬರ್ತಾರೆ ಎಂದುಕೊಳ್ಳುತ್ತಾ ಬಂದವಳಿಗೆ ತನ್ನೆದುರು ಚಡಪಡಿಸುತ್ತಾ ನಿಂತಿರುವ ಜೀವನನ್ನು ನೋಡಿ ದೊಡ್ಡ ಆಘಾತವೇ ಆಗಿತ್ತು. ಅಂಜಲಿಯನ್ನು ನೋಡಿದವನೇ, what's wrong with you Anjali? ನನ್ನ ಬಳಿ ಒಂದು ಮಾತು ಹೇಳದೆ ಎಲ್ಲಿಗೆ ಹೋಗ್ತಾ ಇದ್ದೀಯಾ? Are you mad? ಬಾ ಮನೆಗೆ ಹೋಗೋಣ ಅನ್ನುತ್ತಾ ಅವಳ ಕೈ ಹಿಡಿದರೆ ಅವನ ಕೈಯನ್ನು
ಕೊಡವಿದವಳು, ಅಂಜಲಿ ನನ್ನ ಮಾತು ಕೇಳು, ಸುಮ್ಮನೆ ಇಲ್ಲಿ ಸೀನ್ ಕ್ರಿಯೇಟ್ ಮಾಡಬೇಡ, ಈಗ ನೀನೆಲ್ಲೂ ಹೋಗ್ತಿಲ್ಲ ಬಾ ಅಂತ ಅವಳ ಬಳಿ ಹೋದರೆ ಅವನಿಂದ ದೂರ ಸರಿದು, ಪ್ಲೀಸ್ ಜೀವ, ಏನು ಹೇಳೋದು ಏನು ಕೇಳೋದು, ನನಗೆ ಹೋಗಬೇಕು ಬಿಡು ಅಂದಳು. ನೋ, ನೀನೆಲ್ಲಿಗೂ ಹೋಗ್ತಿಲ್ಲ ಅನ್ನುತ್ತಾ ಬಲವಂತವಾಗಿ ಅವಳ ಕೈ ಹಿಡಿದಾಗ ಅವನ ಕೈಯಿಂದ ಬಿಡಿಸಿಕೊಳ್ಳಲು ಸೋತು, ಪ್ಲೀಸ್ ಜೀವ ಬಿಟ್ಬಿಡು ನನ್ನ, ಫ್ಲೈಟ್ ಟೈಮ್ ಆಗ್ತಿದೆ, ನಾನು ಹೋಗಬೇಕು ಎಂದಳು. ಜಸ್ಟ್ ಶಟಪ್, ಬಾ ಸುಮ್ಮನೆ ಅಂತ ಅವಳನ್ನು ಎಳೆದುಕೊಂಡು ಐದಾರು ಹೆಜ್ಜೆ ಇಟ್ಟರೆ ಈ ಬಾರಿ ತನ್ನೆಲ್ಲ ಶಕ್ತಿ ಹಾಕಿ ಕೈ ಬಿಡಿಸಿಕೊಂಡು, ಪ್ಲೀಸ್ ಇಲ್ಲಿಂದ ಹೋಗ್ಬಿಡು, ನೀನ್ಯಾಕೆ ಇಲ್ಲಿಗೆ ಬಂದೆ, ನಿನಗೆ ಹೇಗೆ ಗೊತ್ತಾಯಿತು ನಾನು ಹೋಗ್ತಿರೋದು ಅಂದಳು. ಅದೆಲ್ಲ ಬಿಡು, ನಿಂಗ್ಯಾಕೆ ಪ್ಯಾರಿಸ್ಸಿಗೆ ಹೋಗ್ತಾ ಇದ್ದೀಯಾ?
ನೀನೇ ಸಾವಿರಾರು ಬಾರಿ ಹೇಳಿದ್ದೀಯ ಚರಣ್ ಮತ್ತು ನಾನು ಲವರ್ಸ್ ಅಂತ. ಸೊ ನನ್ನ ಲವರ್ ಇದ್ದಲ್ಲಿಗೆ ಹೋಗ್ತಾ ಇದ್ದೀನಿ. ನಿನ್ನ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿತಲ್ವಾ? ಬಾಯ್ ಎಂದವಳಿಗೆ ಬಾರಿಸಲು ಕೈ ಎತ್ತಿದವನು ಕೈ ಕೆಳಗಿಳಿಸಿ. ನನ್ನ ಪೇಷನ್ಸ್ ಚೆಕ್ ಮಾಡಬೇಡ ವೈಫಿ, ಬಾ ಮನೆಗೆ ಹೋಗೋಣ ಅಂದ. ಇಲ್ಲ, ನಾನೆಲ್ಲೂ ಬರೋಲ್ಲ. ಇನ್ನೇನು 20 ನಿಮಿಷದಲ್ಲಿ ಫ್ಲೈಟ್ ಟೇಕಾಫ್ ಆಗುತ್ತೆ. I have to go ಅಂದಳು. ಅಂಜಲಿ, ಆಟ ಆಡಬೇಡ ಪ್ಲೀಸ್, ಮನೆಗೆ ಬಾ ಅಂದಾಗ, ಸ್ಟಾಪ್ it ಜೀವ, ಆಗಿನಿಂದ ಮನೆಗೆ ಬಾ ಮನೆಗೆ ಬಾ ಅಂತಿದ್ದೀಯಲ್ಲ, ತಲೆ ಕೆಟ್ಟಿದೆಯಾ ನಿನಗೆ? ನಿನ್ನ ಜೊತೆ ಆ ಮನೆಯಲ್ಲಿ ಇರೋಕ್ಕಾಗದೆ ನಾನು ಮನೆ ಗಿರಿಧಾಮ ಬಿಟ್ಟು ಪ್ಯಾರಿಸಿಗೆ ಹೋಗೋಕೆ ಡಿಸೈಡ್ ಮಾಡಿದ್ದು. ಸೊ ನನಗೆ ಯಾವ ಮನೆಗೂ ಬರೋಕ್ಕೂ ಇಷ್ಟವಿಲ್ಲ. ಮುಖ್ಯವಾಗಿ ನಿನ್ನ ಜೊತೆಗಿರೋಕೆ ಸಾಧ್ಯವೇ ಇಲ್ಲ. ಜಸ್ಟ್ ಗೆಟ್ ಔಟ್ ಅಂದಾಗ ಅವಳ ಮಾತಿಗೆ ಕೋಪಗೊಂಡ ಜೀವ ಏನಾದರೂ ಹೇಳುವ ಮೊದಲೇ ಅವನ ಮೊಬೈಲ್ ರಿಂಗಣಿಸಿತ್ತು. ಜೈ ಅಂಕಲ್ ಎನ್ನುವ ಹೆಸರು ನೋಡಿ. ಹೇಳಿ ಅಂಕಲ್. What? ಕಾಲ್ ಮಾಡ್ತೀನಿ ನಿಮಗೆ ಅಂತ ಫೋನಿಟ್ಟು, ಹೆಡ್ ಚೆಫ್ ಜಾಬ್ ರಿಸೈನ್ ಮಾಡಿದ್ದೀಯಂತೆ, are you mad? ಕರೆ ಮಾಡಿದ ಜಯಕರ್ ಈಗಷ್ಟೇ ಅಂಜಲಿ ರೆಸಿಗ್ನೇಷನ್ ಮೇಲ್ ಮಾಡಿದ್ದಾಳೆ ಎನ್ನುವುದನ್ನು ಹೇಳಿದ್ದರು. ಹೌದು, ನನಗೆ ಚರಣ್ ಹುಚ್ಚು ಹಿಡಿದಿದೆ. I love him. ಅದಕ್ಕೆ ನಿನ್ನ ಮತ್ತು ಗಿರಿಧಾಮವನ್ನು ಬಿಟ್ಟು ಹೋಗ್ತಾ ಇರೋದು. ಅರ್ಥ ಆಯ್ತಾ ಎಂದು ಕಿರುಚಿದ ಕೂಡಲೇ ಅವಳ ಕೆನ್ನೆಗೆ ಜೋರಾಗಿ ಬಾರಿಸಿದ ಜೀವ. ಇನ್ನೊಂದು ಸಲ ಚರಣ್ ಅಂದರೆ ಸಾಯಿಸಿಬಿಡ್ತೀನಿ ನೋಡು. ಆವತ್ತು ನಿನ್ನ ಮೇಲಿನ ಕೋಪಕ್ಕೆ ಏನೋ ಬಾಯಿ ತಪ್ಪಿ ನಿಮ್ಮಿಬ್ಬರ ಬಗ್ಗೆ ಕೆಟ್ಟದಾಗಿ ಹೇಳಿದೆ. I am sorry for that. ಈಗೇನು ಹಾಗೆಲ್ಲ ಹೇಳಿದ್ದಕ್ಕೆ ನಿನ್ನ ಕಾಲಿಗೆ ಬಿದ್ದು ಕ್ಷಮೆ ಕೇಳಬೇಕಾ ಅಂತ ಸೀದಾ ಅವಳ ಕಾಲು ಮುಟ್ಟಲು ಹೋದರೆ. ತಕ್ಷಣ ಹಿಂದೆ ಸರಿದ ಅಂಜಲಿ, ಎನಾಫ್ ಜೀವ, ನಿನ್ನ ಈ ನಾಟಕ ನಿಲ್ಲಿಸು. ಏನೇಳ್ದೆ, ಬಾಯಿ ತಪ್ಪಿ ಹೇಳಿದ್ದಾ? ಓಕೆ, ಒಂದು ದಿನ ನೀನು ನಮ್ಮ ಫ್ರೆಂಡ್ಶಿಪ್ ಬಗ್ಗೆ ಆಡ್ಕೊಂಡಿದ್ರೆ ಬಾಯಿ ತಪ್ಪಿ ಹೇಳಿರೋ ಮಾತೆಂದು ನಾನು ಸುಮ್ಮನಿರ್ತಾ ಇದ್ದೆ. ಆದರೆ ನೀನು ಸಿಎಂ ಮಗನ ಮದುವೆ ಮುಗಿದು ನಾನು ಬೆಳಗಾವಿ ಬಸ್ ಹತ್ತೋ ತನಕನೂ ನನ್ನ ಮತ್ತು ಚರಣ್ ಬಗ್ಗೆ ತುಂಬ ಕೆಟ್ಟದಾಗಿ ಮಾತಾಡಿದ್ದೀಯ. ಈಗ ನೀನು ನನ್ನ ಕಾಲು ಹಿಡಿದು ಏನು ಪ್ರಯೋಜನವಿಲ್ಲ ಜೀವ. ನನಗೆ ನಿನ್ನ ಜೊತೆ ಬದುಕೋಕೆ ಸಾಧ್ಯವಿಲ್ಲ. ಅದಕ್ಕೆ ನಿನ್ನಿಂದ ದೂರ ಹೋಗ್ತಿದ್ದೀನಿ ಎಂದು ಕೈ ಮುಗಿದವಳು, ಪ್ಲೀಸ್ ನನ್ನನ್ನು ಬಿಟ್ಟು ಬಿಡು, ನನಗೆ ನೀನು ಬೇಡ, I just hate you ಎಂದವಳ ದುಃಖದ ಕಟ್ಟೆ ಒಡೆದಿತ್ತು. ಅವಳ ಅಳುವನ್ನು ನೋಡಿ ತುಸು ಗಾಬರಿಗೊಂಡ ಜೀವ ಅವಳತ್ತ ನಡೆದು, ವೈಫಿ ಪ್ಲೀಸ್ ಅಳೋದನ್ನು ನಿಲ್ಲಿಸು ಎಂದವನಿಂದ ದೂರ ಸರಿದು, ದೂರ ಹೋಗು, ನನ್ನತ್ರ ಬರಬೇಡ. ಈ ಅಳುವಿಗೆ ಕಾರಣ ನೀನು ಕಣೋ. ನಿನ್ನನ್ನು ಭೇಟಿಯಾಗೋವರೆಗೆ ನನ್ನ ಕ್ಯಾರೆಕ್ಟರ್ ಬಗ್ಗೆ, ನನ್ನ ಬಗ್ಗೆ ಯಾರೊಬ್ಬರೂ ಮಾತನಾಡಿರಲಿಲ್ಲ.
ಆದರೆ ನೀನು ಛೀ ಅಂತ ಮುಂದೇನು ಹೇಳುವ ಮೊದಲೇ ಅವಳ ಹೆಸರನ್ನ ಹೇಳಿ ಮಾಡುತ್ತಿದ್ದ ಅನೌನ್ಸ್ಮೆಂಟ್ ಕಿವಿಗೆ ಬಿದ್ದಾಗ ಅವನನ್ನೊಮ್ಮೆ ದಿಟ್ಟಿಸಿ ಅಲ್ಲಿಂದ ಹೊರಟಳು. ವೈಫಿ ಪ್ಲೀಸ್ ವೈಫಿ, ಒಮ್ಮೆ ನನ್ನ ಮಾತು ಕೇಳು ಅಂದ. ಹೇಳೋಕೆ ಕೇಳೋಕೆ ನೀನೇನು ಉಳಿಸಿಲ್ಲ ಜೀವ. ಕೈ ಮುಗ್ದು ಕೇಳ್ಕೊತೀನಿ, ಬಿಟ್ಬಿಡು ನನ್ನ. ನಿನ್ನ ಜೊತೆ ಇದ್ದು ನೀನಾಡೋ ಮಾತು ಕೇಳಿ ಅವಮಾನದಿಂದ ಉಸಿರುಗಟ್ಟಿ ಸಾಯೋ ಬದಲು ಎಲ್ಲೋ ಬದುಕೋತೀನಿ, ಬಿಟ್ಬಿಡು ಎಂದು ವೆಯ್ಟಿಂಗ್ ರೂಮ್ ಬಾಗಿಲ ಪಕ್ಕ ಹೋದವಳನ್ನು ನೋಡಿ ಈ ಕ್ಷಣ ತಾನೇನು ಮಾಡಿದರೂ ಅವಳ ನಿರ್ಧಾರ ಬದಲಾಗೋಲ್ಲ ಎಂದುಕೊಂಡವನು ಫೈನಲಿ ನೀನು ನನ್ನ ಬಿಟ್ಟು ಹೋಗ್ತಾ ಇದ್ದೀಯಾ ಎಂದವನ ಧ್ವನಿಗೆ ತಿರುಗಿ ಅವನತ್ತ ನೋಡಿದರೆ, ನೀನು ಹೋಗ್ತಾ ಇರೋದಕ್ಕೆ ಬೇಜಾರಾಗ್ತಿಲ್ಲ ವೈಫಿ, ಬೇಜಾರಾಗ್ತಿರೋದು ಇಷ್ಟು ದಿನ ನೀನು ನನ್ನ ಜೊತೆ ನಾಟಕದ ಹೆಂಡತಿ ಪಾತ್ರ ಮಾಡಿಕೊಂಡು ಇದ್ದೆಯಲ್ಲ ಅದಕ್ಕೆ. ಕೊನೆಗೂ ನಿನ್ನ ಲೈಫಲ್ಲಿ ಆ ಚರಣ್ ತುಂಬ ಇಂಪಾರ್ಟೆಂಟ್ ಆಗಿಬಿಟ್ಟ. ನನಗೆ ಜೀವ ಮತ್ತು ಚರಣ್ ಇಬ್ಬರಲ್ಲಿ ಒಬ್ಬರನ್ನ ಆಯ್ಕೆ ಮಾಡೋಕೆ ಹೇಳಿದ್ರೆ ನನ್ನ ಆಯ್ಕೆ ಯಾವಾಗಲೂ ನೀನಾಗಿರ್ತೀಯ ಎಂದು ಆವತ್ತು ನೀನು ಹೇಳಿದ್ದು ಸುಳ್ಳು ಅಲ್ವಾ? You played with my life Anjali. ಹೋಗು, ನನ್ನ ಲೈಫ್ ಹಾಳು ಮಾಡಿ ಆ ನಿನ್ನ ಲವ್ವರ್ ಜೊತೆ ಖುಷಿಯಾಗಿರು ಅಂತ ಜಾರಿದ ಕಣ್ಣೀರನ್ನು ಒರೆಸಿಕೊಂಡು ಅವಳತ್ತ ತಿರುಗಿಯೂ ನೋಡದೆ ಅಲ್ಲಿಂದ ಹೊರಗಡೆ ನಡೆದನು. ಅವನು ಅಲ್ಲಿಂದ ಮರೆಯಾಗುವವರೆಗೂ ನಿಂತು ನೋಡಿದ ಅಂಜಲಿ ನಂತರ ಭಾರವಾದ ಹೆಜ್ಜೆಗಳನ್ನಿಡುತ್ತಾ ತನಗಾಗಿ ಕಾಯುತ್ತಿದ್ದ ಫ್ಲೈಟ್ ಏರಿದವಳ ಕಂಗಳು ತುಂಬಿದ್ದವು. ಈ ಕತೆ ಇನ್ನು ಮುಂದುವರಿಯುವುದು. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕೆ ಧನ್ಯವಾದಗಳು. Thank you.